ಇರೋದಕ್ಕೆ ನಂಬರ್ ಕೊಡಿ ಅಂದ್ರೆ ನಂಬರ್ ಕೊಡ್ಬೇಕು ನೀವು.
ಕೆಲಸ ಮಾಡ್ತಾ ಇದ್ದೀರಿ ನೀವು? ಏನ್ ಫೋನ್ ನಂಬರ್ ಕೊಡಕ್ಕೆ ರೋಗ ನಿಮ್ಗೆ?
ಅಲ್ಲ ಸರ್, ನಂಬರ್ ತಾನೇ ಕೇಳಿದ್ದು, ನಂಬರ್ ಕೊಡಿ ನೀವು.
ಸರ್ವೆ ಮಾಡಿ ರಿಪೋರ್ಟ್ ಮಾಡೋ ಯೋಗ್ಯತೆ ಇಲ್ವಾ ನಿಮ್ಗೆ?
ನೀವ್ ಯಾಕೆ ಹೇಳ್ತಾ ಇದ್ದೀರ ಅಲ್ಲಿ KRS ಪಕ್ಷ ಕರ್ಕೊಂಡ್
ಏನ್ ತಲೆ ಕೆಲಸ ಮಾಡ್ತಾ ಇದ್ದೀರಾ? ಅದ್ರ ಬದಲು ಹೋಗಿ ಬಸ್ ಸ್ಟ್ಯಾಂಡ್ ಭಿಕ್ಷೆ ಬೇಡಿ.
ಅಲ್ಲಿ ಯಾರಲ್ಲಿ ಸರ್? ನೀವ್ ಯಾಕೆ ಹೇಳ್ತೀರಾ? ನೀವ್ ಯಾಕೆ ಹೇಳ್ತೀರಾ
ನೀವ್ ಹೆಂಗ್ ಹೇಳಿದ್ರಿ?
ಹಾ,
KRS ಪಕ್ಷ ಅಂತ?
ಅವ್ರು ಏನಾಯ್ತು ಅಂತ ನೀವು ಕೇಳ್ಬೇಕು.
ಬಸ್ ಸ್ಟ್ಯಾಂಡ್ ಹೋಗಿ ಭಿಕ್ಷೆ ಬೇಡ.
ಸುಮ್ಮನೆ ನಿಂತಿಲ್ವ ಸೈಲೆಂಟ್ ಆಗಿ?
ಯಾರ ಭಿಕ್ಷೆ ಹಾಕ್ತಾರೆ?
ಏನಾಯ್ತು ಅಂತ ನೀವು ಕೇಳ್ಬೇಕು.
ನೀವೇ ಹೇಳ್ತಾ ಇದೀರ, ಹಾಕ್ ಕೊಡ್ತಾ ಇದೀರಲ್ಲ.
ನಾಟಕ ಆಡ್ತಿದ್ದೀರಾ? ಒಂದು ID card ಹಾಕಿಲ್ಲ ನೀನು, ನೀನೊಬ್ಬ ಗೌರ್ಮೆಂಟ್ ಅಧಿಕಾರಿ ನೀನು. ಏಯ್ ಮಗಾಡಿ ಒಂದು
ಯಾವತ್ತಂತ ಇನ್ನು ಎಷ್ಟು ದಿವಸ ಆಯ್ತು ಮಾಡಿ, ಇನ್ಯಾವಾಗ ಅಪ್ಡೇಟ್ ಕೊಟ್ಟವ್ರಂತೆ?
ಏ ನಾಟಕ ಆಡ್ತೀರಾ ನೀವು ಇಲ್ಲಿ ಪಿಂಪು ಕೆಲಸ ಮಾಡ್ಕೊಂಡು? ನಂಬರ್ ಕೊಡಕ್ಕೆ ಏನ್ ರೋಗನ ನಿಮ್ಗೆ?
ಇಸ್ಕೊಂಬನ್ನಿ ಇವಾಗ ಕೊಡಕ್ ಹೇಳಿ ಈಗ.
ಏನ್ ಕರ್ಕೊ ಬಂದವ್ರು ಏನು ಎದುರಿಸ್ತೀರ?
ನಂಬರ್ ಕೊಡಿ ಅಣ್ಣ ಅವ್ರದ್ದು.
ಅಲ್ಲ, ನೀವೇ ಹಾಕ್ ಕೊಟ್ಬಿಟ್ರೆ ಬಡವ್ರು ಬಂದ್ರೆ ಏನಾಗೋದು?
ಏಯ್ ಬರ ಇಲ್ಲಿ, ಏನ್ ಧಮಕಿ ಹಾಕ್ತೀರಾ ಅವ್ರಿಗೆ? ಧಮ್ಕಿ ಗಿಮ್ಕಿ ಸರಿ ಇರಲ್ಲ, ಹೇಳ್ತೀನಿ ಕೇಳು. ಕರೆಕ್ಟಾಗಿ ನಿಮ್ ಸಂಬಳ ತಗೊಳ್ಳೋದು, ಕರೆಕ್ಟಾಗಿ ಕೆಲಸ ಮಾಡಿ. ಧಮ್ಕಿ ಗಿಮ್ಕಿ ಹಾಕೋದು, ಯಾರ ರೈತರಿಗೆ ಅನ್ಯಾಯ ಮಾಡೋದು ಒಬ್ಬೊಬ್ಬರಿಗೆ ಇದೇ ಹಬ್ಬ.
ಬೇಗ ಇಸ್ಕೊಂಬನ್ನಿ, ಬೇರೆ ಕಡೆ ಹೋಗೋದೈತೆ ಕೆಲಸ.
ಆಮೇಲೆ ದುರಾಂಕಾರಗಳು ಬಿಡ್ಬೇಕು ನೀವು. ಸರ್ಕಾರ ಸಂಬಳ ತಗೋತೀರಾ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇರೋದು ನೀವು.
ಅವ್ರ ನಂಬರ್ ಕೇಳಿದ್ರೆ ಅಲ್ಲಿದೆ ಇಲ್ಲಿದೆ ಅಂತ ಹೋಯ್ತಿರಲ್ಲ.
ಅಲ್ಲಲ್ಲೇ ಅಲ್ಲಲ್ಲೇ ಆಟಗಳಾಡ್ತಾರೆ.
ಕೂಲಿ ಕೆಲಸಕ್ಕೆ ಇಟ್ಕೊಂಡು ಕೆಲಸ ಮಾಡಿ, ಪಿಂಪು ಕೆಲಸ ತಲೆ ಕೆಲಸ ಮಾಡಬೇಡಿ ನೀವು.
ನಂಬರ್ ಕೊಟ್ಟಾಗ್ರಿ ಅದು.
ನೋಡಿ, ಅಲ್ಲಿ ಹೋಗಿ ಮಾತಾಡ್ಕೊಂಡು ಅಲ್ಲಿ ಹೋಯ್ತವ್ರ.
ಕಳ್ಳರಿಗಷ್ಟೇ ಕಾಲ.
ಹೇಳಿ ತರ ಆಡ್ತಿದ್ಯಾ ಲೋಪರ್ಗಳ ನೀವೆಲ್ಲ ಸರ್ ರೈತರು ರಕ್ತ ಕುಡಿತೀರಲ್ಲ ನೀವು.
ತುಂಬಾ ಅಲಿಸ್ತಾರೆ, ತುಂಬಾ ಫೋನ್ ತುಂಬಾ ಮಾತಾಡಿಸ್ತಾರೆ.
ಸರ್ವೆ ಇಲಾಖೆ ಅಂತೀರ, ದೊಡ್ಡ ದೊಡ್ಡ ಕಳ್ಳನ್ ತರ ಹೋಯ್ತೀಯಲ್ಲ. ಅದ್ರ ಬದಲು ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಕಳ್ತನ ಮಾಡಿ, ಇಲ್ಲ ಭಿಕ್ಷೆ ಬೇಡಿ. ಏನಾರ ನಿನ್ಗೆ ತೊಂದರೆ ಆದ್ರೆ ಇವ ಮುಂಗೆ ಸರ್ವೆ ಇಲಾಖೆ ADLR, Nagamangala tahsildar, survey ಇಲಾಖೆ ಎಲ್ಲ ಅಧಿಕಾರಿಗಳು, ಸುರೇಶ್ ಅದ್ರ ಜೊತೆಗೆ ಸುರೇಶ್ ಶಿಷ್ಯ ಅಂತ ಅವನು ತಲೆ ಹಿಡ್ಕ ಅವನು. ನಾನು ಓಪನ್ ಆಗಿ ಹೇಳ್ತೀನಿ, ಒಬ್ಬ ಪಿಂಪು ಸುರೇಶನ ಸರ್ವೆ ಇಲಾಖೆಯ ಅಸಿಸ್ಟೆಂಟು, ಅವನ ಹೆಸರು ಹೇಳಿಲ್ಲ, ಫೋಟೋ ಹೊಡೆದಿದ್ದೀವಿ. ಅವನೊಬ್ಬ ಪಿಂಪು ಕೆಲಸ ಮಾಡ್ತಾವನೆ ಇಲ್ಲಿ, ಬ್ರೋಕರ್ ಕೆಲಸ ಮಾಡ್ತಾವನೆ. ಅದು ಏನಾರು ಒಮ್ಮೆಗೆ ಹೆಚ್ಚು ಕಮ್ಮಿ ಆಗಿ ಸರಿಯಾಗಿ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ADLR surveyor ನಿಮ್ ಯಾರನ್ನು ಮಾತ್ರ ಬಿಡೋದಿಲ್ಲ, ನಾನು ಹೇಳಿರ್ತೀನಿ. ಕರೆಕ್ಟಾಗಿ ರೈತರಿಗೆ ತೊಂದರೆ ಕೊಟ್ರೆ ನೀವು ಲೈವ್ ನಡೀತಾ ಇರೋದು ಇದು, ಬೇಕಾದ್ರೆ ಲೈವಲ್ಲಿ ರೆಕಾರ್ಡ್ ಆಗಿರುತ್ತೆ. ನಾನು ಮಾತಾಡೋದು ಪ್ರತಿಯೊಂದುವೆ ಆ ಪಾರ್ಟಿ ಮಾತಾಡೋದು ಅದು ಸರ್ವೇನ್ ಕೇಳ್ತಾನೆ ಅವಮ್ಮ KRS sir ಕರ್ಕೊಂಡ್ಬಿಟ್ಟವ್ರೆ. ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ನಾವೇ ಬರ್ತಿದೆ ಇಲ್ಲಿ. ತಿಂಗಳಾರ ಸಂಬಳ ಕೊಡಲ್ವಾ ರೈತರುಗಳು? ತೆರಿಗೆ ಕಟ್ಟಲ್ವಾ? ಅಯೋಗ್ಯರ ತಂದು ತಿಂಗಳಾರ ಸಂಬಳ ಬೇಕು, ನಿಮ್ಗೆ ಗಿಂಬಳನೇ ಬೇಕಾ ನಿಮ್ಗೆ? ನಿಯತ್ತಿರಲ್ಲ ನಿಮ್ಗೆ ಅಧಿಕಾರಿಗಳಿಗೆ. ತಿಂಗಳಾದ್ರೆ ಸಾರ್ವಜನಿಕರು ಕಂದಾಯ ಕಟ್ಟಿತಾರೆ, ತೆರಿಗೆ ಕಟ್ಟಿತಾರೆ, ಅವ್ರ ಸಂಬಳ ತಗೊಳ್ಳೋದು ನೀವು ಯೋಗ್ಯತೆನಿಲ್ಲ ನಿಮ್ಗೆ. ನೀವೆಲ್ಲ ಎಷ್ಟು ಉಗಿದ್ರು ನಿಮ್ಮ ಮಾನ ಮರ್ಯಾದಿಲ್ಲ. ಬ್ರಿಟಿಷ್ನವರ ಪೀಳಿಗೆ, ಬ್ರಿಟಿಷ್ನವ್ರು ಬಿಟ್ಬಿಟ್ಟಿದಾರ ಅನ್ಸುತ್ತೆ ನೀವೆಲ್ಲ. ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ. ನಾಗಮಂಗಲ ತಾಲೂಕು ಕಚೇರಿ ಅಂತೂ ಅಯೋಗ್ಯರಾಗ್ಬಿಟ್ಟವ್ರೆಲ್ಲ ಅಧಿಕಾರಿಗಳು.
ಅವ್ರು ಯಾರು ಅಲ್ಲಿದ್ರೆ ಬನ್ನಿ, ನಂಬರ್ ಬನ್ನಿ.
ಕರೆಯವನ್ನ ಎಷ್ಟು ಹೇಳಿ ಸರ್ವೆ ಮಾಡಕ್ಕೆ ರೋಗನ ಇವ್ರಿಗೆ ಸರ್ವೆ ಮಾಡಿ ರಿಪೋರ್ಟ್ ಕೊಡಕ್ಕೆ ಒಂದು ರೋಗನ.
ಅಲ್ಲಿ ಅವ್ರು ಬರ್ತಿಲ್ಲ ಅವರು, ಒಂದು ನಿಮಿಷ ಬರ್ತಿಲ್ಲ ಅವರು. ಬಾಯಿಗೆ ನಂಬರ್ ಇಸ್ಕೊ
ಎಸ್, ಯಾರು ಹೇಳಿದ್ರೆ?
ಸರ್. ಅವ್ರ ನಂಬರ್ ಕೊಡೋಕೆ ನಿಮಗೆ ಅವ್ರದ್ದು ಯಾರು ಅವ್ರಿಗೆ ಹೆಸರು ಕೇಳಿದ್ರಲ್ಲ, ಅವ್ರದ್ದು ನಂಬರ್ ಕೊಟ್ಟು ಅದೇ ಕೊಡೋಣ ಅಂದ್ರೆ ಏನು, ಅವ್ರ ಕೆಲಸಕ್ಕೆ ತಾನೇ ಇರೋದು ಅವರು, ಗೌರ್ಮೆಂಟ್ ಸಂಬಳ ಬರೋ ಇರೋದು ಅವ್ರಿಗೆ.
ತಿರ್ಗಾ ಏನ್ ಸರ್ ಅವ್ರು ಕೊಡೋಣ ಅಂತಾನೆ ಕೇಳ್ತೀರಲ್ಲ ಸರ್?
ಒಂದು ನಿಮಿಷ ಬರ್ಕೊಳ್ಳೋದು. ನೀವು ID card ಹಾಕೋಬೇಕು, ಏನು ಹುದ್ದೆ ನಿಮ್ಮದು?
ಬಿಡೋಣ ಹಂಗೆ.
ಹಾಂ,
ಅಲ್ಲ ಸರ್, ನೀವೇ ಯಾಕೆ ಕೊಡ್ತಾ ಇದ್ರಿ KRS ಪಕ್ಷದವ್ರು ಬರ್ತಾರೆ ಅಂತ? ಯಾವನೇ ಆಯ್ತು
ಏಯ್ ಫೋಟೋ ಹೊಡ್ಕೊಳ್ಳೋ, ಫೋಟೋ ಹೊಡ್ಕೊಳ್ಳ, ಫೋಟೋ
ಇಲ್ಲ ಇಲ್ಲ, ಲೈವಲ್ಲೇ ಇದ್ದಾರೆ ಅವರು, ಲೈವಲ್ಲೇ ಇದೆ ಅವ್ರದ್ದು.
ಹೇಳಿ.
ID card ಹಾಕಲ್ಲ.
8
ಏನ್ ಇದು ಮಾಡಿ ಬ್ರೋಕರ್ ಕೆಲಸ ಮಾಡ್ತಾ ಇದ್ರ ನೀವು?
8277140
ಏಯ್ ಫೋಟೋ ಹೊಡ್ಕೊಳ್ಳ.
656.
ಏನ್ ಆಟ ಆಡ್ತಾ ಇದ್ದೀರಾ? ಏನ್ KRS ಕರ್ಕೊಂಡ್ಬಿಡಿ ಕೆಲಸ ಮಾಡಲ್ಲ ಅವ್ರನ್ನ?
ಜೀರೋನಾ?
ಸಂಬಳ ತಗೊಳ್ಳೋಲ್ಲ ನಿಮ್ಮ ಯೋಗ್ಯತೆಗೆ.
656 ಲಾಸ್ಟು.
ಮೊಬೈಲ್ ಹೊಡ್ಕೊಳ್ಳ, ಹೊಡ್ಕೊಂಡು ನೋಡಿ ಕಾಲು ಅವ್ರಿಗೆ ಕಾಲ್ ಮಾಡ್ಕೊ.
ಏಯ್ ಫೋಟೋ ಹೊಡಿ, ಆಮೇಲೆ ನೋಡ. ಏ ಸಿರಿ,
ಇದೆ ಇದೆ, ಮಾಡ್ಕೊಡ್ತೀವಿ, ಮಾಡ್ಕೊಡಿ, ಫೋಟೋ ಸಿಗುತ್ತೆ ಬಿಡಿ.
ವೇಸ್ಟ್ ಆಯ್ತು.
ಏಯ್ ಫೋಟೋ ಹೊಡಿ ಅಂತ ಹೇಳಿದ್ ಫಸ್ಟ್ ಅವ್ರನ್ನ.
ಆಯ್ತು, ಇಲ್ಲೇ ಅದಂತ ತಡ್ರಿ ಫೈಲು.
ಇಲ್ಲ ಇಲ್ಲ ಇದೆ, ಫೋಟೋ ಸಿಗುತ್ತೆ ಬಿಡಿ.
ಇಲ್ಲ, ಫೋನ್ ನಂಬರ್ ತಗೊಳ್ತೀನಿ.
ಏನ್ ನಿನ್ನ ಹೆಸರು ಹೇಳು?
ಇಲ್ಲ ಇದೆ, ಫೈಲ್ ಇಲ್ಲೇ ಇದೆ ರೀ.
ನೋಡೋಣ ತಡೀನ.
ಏನ್ ನಿನ್ನ ಹೆಸರು ಹೇಳು?
ಹೇಳಿ ಸರ್, ನಿಮ್ಮ ಹೆಸರೇನು ಹೇಳಿ.
ಏನು ಏನು ಎದುರಿಸ್ತಾ ಇದ್ದಾರೆ ಅವನು ವಯಸ್ಸಾದವ್ರಿಗೆ. ನಾವಂತೂ ಒಬ್ಬರು ಮಾಡಲ್ಲ, ಹೇಳ್ತೀನಿ ಕೇಳು. ಬಂದು ರೈತರು ಒಂದು ಕೆಲಸ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ?
ಒಳ್ಳೆ ರೀತಿಲಿ ಇರಿ ಸರ್, ಯಾಕೆ ಅಷ್ಟೊಂದೆಲ್ಲ ಅವ್ರಿಗೆ ಎಷ್ಟಲ್ಲಿ ಅವ್ರನ್ನ ಅಲಿಸ್ತಿದ್ದೀರಾ?
ಹೇಳಿ, 8477.
ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದೇನದು?
ಎಷ್ಟು ದಿವಸ ಒಂದು ರಿಪೋರ್ಟ್ ಕೊಡೋ ಯೋಗ್ಯತೆ ಇಲ್ಲ ನಿಮ್ಗೆ?
ಹೇಳಿ ಸರ್, 8477
ಯಾರಿಗಾರ ತೊಂದರೆ ಆದ್ರೆ ನಾಗಮಂಗಲದ ರೈತರುಗಳಿಗೆ ನಿಮ್ಮ ಅಧಿಕಾರಿಗಳು ಒಬ್ಬರು ಬಿಡಲ್ಲ ನಾನು.
8277
140.
ಅದೇನಾಗುತ್ತೆ ಆಗ್ಲಿ,
140ನಾ?
656.
ಲೈವ್ ನಡೀತಾ ಇರೋದು, ಅದು ಪ್ರೂಫ್ ಸಿಗುತ್ತೆ ನಮ್ಮ ಹತ್ರ. 10 ವರ್ಷ ಆದ್ರೂ ಲೈವ್ ಇರುತ್ತೆ ಅಲ್ಲಿ.
ಏನು ರಿಪೋರ್ಟ್ ಆಗಿದೆ ಅದು? ಆಗಿ ಕೆಲಸ ಆಗಿದ್ರೆ ಕೊಡಿ ಅವ್ರಿಗೆ, ಕೊಡಿ.
ಆಗಿದೆ, ಕೊಡ್ಬೇಕು ತಾನೆ.
ಮತ್ತೆ ಯಾಕೆ ಮಾಡಿಕೊಂಡಿದ್ದೀರಾ?
ಏನಾಗಿದೆ ಅಂತ ಅಲಿಬೇಕು ಅವರು.
ಮಡಿಕೊಂಡು ಕೊಡೋದೇ ಇಲ್ಲ.
ಯಾರು ನಿನ್ ಧಮಕಿ ಹಾಕೋದ್ರೆ ನನ್ ಕರಿ. ಏನ್ ಯಾವನಿಗೇನು ಹೆದರ್ಕೋಬೇಕಾಗಿಲ್ಲ. ನಾವು ಸಂಬಳ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿರೋರ.
ಸುರೇಶ ಜಾಸ್ತಿ ಮಾಡ್ತಾ ಇರೋದು, ಕೊಡ್ತಾನೆ ಇಲ್ಲ ಸುರೇಶ.
ಅವ್ರು ನಮ್ಮಿಂದಲ್ಲ, ನಮ್ಮಿಂದ ಅವ್ರು ಜೀವನ ಮಾಡ್ತಾ ಇರೋದು. ಅವ್ರ ಹೆಂಡತಿ ಮಕ್ಕಳು ಬದುಕ್ತಾ ಇರೋದು ನಮ್ಮಿಂದ. ತಿಂಗಳ ಸಂಬಳ ಕೊಡ್ತಾರೆ ರೈತರುಗಳು, ತೆರಿಗೆ ಕಟ್ತಾ ಇಲ್ವಾ? ಕನ್ಯಾ ಕಟ್ಟಿ ತೆರಿಗೆ ಕಟ್ಟಿಲ್ಲ ಅಂತಾರಲ್ಲ.
ಅಲ್ಲಿ ಪುರಸಭೆ ಕೊಡ್ತೀನಿ, ಆಫೀಸಿಗೆ ಕೊಡ್ತೀನಿ, ಇಲ್ಲೋಗಿ ಅಲ್ಲೋಗಿ ಇದೇ ಆಟ ಆಡೋದು.
ಅಣ್ಣ, ಈ ಡಬಲ್ ಗೇಮ್ ಮಾಡೋದು, ಬಿಂಬು ಕೆಲಸ ಮಾಡೋದು ಬಿಡ್ಬೇಕು ನೀನು. ಈ ತರ ಮಾಡಿ ತಲೆ ಕೆಲಸಗಳು ಬಿಟ್ಬಿಡಿ, ಒಳ್ಳೆ ಕೆಲಸ ಮಾಡಿ.
ಹಾಂ, ಅಲ್ಲೇ
ಏನ್ ಹೌದು, ನೀನೇನಂತ ಹೇಳ್ದೆ? ಎಲ್ಲ ಸುರೇಶ್ ನಂಬರ್ ಕೊಡ ಒಂದು.
ಕೊಟ್ಟಿದ್ದೀನಿ ನೋಡ್ರಿ ಮತ್ತೆ.
ಬರ್ಕೊಳ್ಳಿ,
ಮಾಡಿ.
ನಾಟಕ ಆಡ್ತದೆ.
8277
ಅದೇ 8 ಹ್ಞೂ
77 140 656.
ಹ್ಞೂ ಏನಾರ ಅಮ್ಮಂಗೆ ತೊಂದರೆ ಆದರೆ ನಾನಂತೂ ಒಬ್ಬರು ಬಿಡಲ್ಲ, ಹೇಳ್ತೀನಿ. ಲೈವ್ ನಡೀತಾ ಇರೋದು, ಲೈವಲ್ಲಿ ರೆಕಾರ್ಡ್ ಆಗಿರುತ್ತೆ. ನೀನು ಒಂದು ತಿಂಗಳು ಬಿಟ್ಟು ನೋಡು, ಲೈವ್ ಸಿಗುತ್ತೆ. ಒಂದು ವರ್ಷ ಬಿಟ್ಟು ನೋಡು.
ಅದೇನಾ?
ಇಲ್ಲೆಲ್ಲ ಅಪ್ಲೋಡ್ ಕೊಟ್ಟಿರ್ಬೇಕು ತಡೀನ.
ಎಷ್ಟೊಂದು ನಾವು ಶಾಂತಿಯಿಂದ ಹೇಳೋದು ನಿಮಗೆ.
ಏನು ಸರ್ ಕೆಲಸ ಮಾಡೋಕ್ಕಿಲ್ಲ, ನಾವು ದುಡ್ಡು ಕಟ್ಟಿ 3,000 ಕಟ್ಟಿ ದುಡ್ಡು ಕಟ್ಟೆ ಒಂದು ವರ್ಷ ಆಯಿತು.
ಹ್ಞೂ ಯಾರು
ಸರ್ವೆ ಮಾಡಕ್ಕೆ ಬರ್ದೋ ಸರ್ ಇವರು
ಯಾವ ಊರು ಸರ್? ಏನು ಏನು
ಯಾವರು?
ಒಬ್ಬರಿಗೆ.
ಹಾಂ,
ಹಾಂ, ಏನು ಯಾರು ಸರ್ವೇರ್ ಯಾರು?
ಸರ್ವೇರು ಅವ್ರು 3-4 ಜನ ದುಡ್ಡು ಕಟ್ಟಿ ಯಾಕೆ 3,000 ಕಟ್ಸ ಹೋದ ಇಲ್ಲ ಅದೇ
ಎಷ್ಟು ಕಟ್ಟಿದ್ರೆ ದುಡ್ಡು? ರಸೀದಿಯಲ್ಲ? ಹ್ಞೂ
ಎಷ್ಟು ದಿನ ಆಯ್ತು ಕಟ್ಟಿ ತೆಗೀರಿ ಇದು?
ಕಟ್ಟು ಒಂದು ಅಲ್ಲೇ
ಯಾಕಪ್ಪ, ಯಾರಪ್ಪ ಇದು ಒಣಕೆರೆ? ಯಾವ ಊರು ಒಣಕೆರೆನಾ?
ಒಣಕೆರೆ ಬಿ ಚನ್ನಪುರ ನೋಡಿ ತಿಂಡಿ ಕೊಟ್ಟು ರೆಕಾರ್ಡ್ ಕೊಟ್ಟೆ, ರೆಕಾರ್ಡ್ ಕೊಟ್ಟು ಏನು ಮಾಡಲಿಲ್ಲ.
ಹಾಂ, ಯಾರು ಇಲ್ಲಿ ಸರ್ವೇರ್ ಅಲ್ಲಿಗೆ? ಒಂದು ವರ್ಷ ಬೇಕಲ್ಲಿ ಸರ್ವೆ ಮಾಡೋಕ್ಕೆ?
3,000
ಮಾತಾಡು,
ತಹಸೀಲ್ದಾರ್
ಕಟ್ಬಿಟ್ಟು.
ಹೇಳಿ ಕ್ಲೀನಾಗಿ, ಲೈವ್ ಇರೋದು ಮಾತಾಡಿ ಮಾತಾಡಿ.
ಹಾಂ ಸರ್, ಅಲ್ಲೇ ಒಂದು ಹೋದ ವರ್ಷ ಸೂಪ್ರೇಸ ಮಾತಾಡಿ
ಇದು ಡೇಟ್ ಇದೆಯಾ ಅದು? ಒಂದು ನಿಮಿಷ ಕೊಡಿ, ತೋರ್ಸೋಣ.
ಅಲ್ಲ ಬನ್ನಿ, ನಾವು
ಅಲ್ಲ, ಅದು ಲೈವ್ ತೋರ್ಸೋಣ ಅಂದ್ರೆ ಡೇಟ್ನ ರೆಕಾರ್ಡ್ ಆಗಲ್ಲ ಅದನ್ನು ತಹಸೀಲ್ ತಗೋಣ.
ಹಾಂ
ಹಾಂ, ನಾಲ್ಕನೇ ತಿಂಗಳಲ್ಲಿ ಕಟ್ಟಿರೋದು.
ಸೂಪ್ರೇಸ ಮಾತಾಡಿ. ಹ್ಞೂ ಹಾಂ 4 ತಿಂಗಳಲ್ಲ, ನವಂಬರ್ ಹೋದ 24ನೇ ತಿಂಗಳಲ್ಲಿ.
ನಡೀಲಿ. ನಾವು ಇವ್ರ ಸರ್ವೆ ಇನ್ಚಾರ್ಜ್ ಯಾರಿದ್ದಾರೆ?
ಹಾಂ
ಯಾರು ಇದಕ್ಕೆ ಸರ್ವೆ ಇನ್ಚಾರ್ಜ್ ಎಲ್ಲಿದ್ದಾರೆ?
ಹಾಂ 2 ಪೇಜು ಹಣ ಕಟ್ಟು ಬಂದೆ. ಕಟ್ಬಿಟ್ಟು ಎಲ್ಲ ಕ್ಲೋಸ್ ಮಾಡ್ಕೊಂಡೋದ್ರು. ಏನು ಹೇಳಿದ್ರು ಫಸ್ಟ್ ಇದ್ರು ಅವರು, ಬಟ್ ಟ್ರಾನ್ಸ್ಫರ್ ಹೊಂಟೋದ್ರು.
ಯಾರ ಹೆಸರು?
ಹಾಂ.
ಪ್ರಮೋದ.
ಹಾಂ, ಪ್ರಮೋದ್ ಇದ್ರು ಅವರು. ಕಾಸು ತೊಗೊಂಡ್ರು.
ಕಾಸು ತಗೋತಾರೆ ಹೆಸರಿಗೆ.
ತಗೊಂಡ್ರು ಬಂದು ಮೂರು ಜನ ಹಾಕಿದ್ರು, ಮೂರು ಜನ ಅಳಿಲಿಲ್ಲ ನಮಗೆ. ಏನು ಮಾಡೋದು? ನಾವು ದುಡ್ಡು ಹೋಯ್ತು, ಸರ್ಕಾರ ಕಟ್ಬಿಟ್ಟೆ ಹೋಯ್ತು. ಹೋದ ನವೆಂಬರ್ ತಿಂಗಳಲ್ಲಿ 24
ಬರೀ
ಅಲ್ಲ
ಹೇಳಿದೆ, ಈಗ ಕಟ್ಟೆ, ಆನ್ಲೈನ್ ಕಟ್ಟೆ.
ಸರ್ವೇದು ಮಾತ್ರ ಭಾರಿ.
ಸುರೇಶರ, ರಮೇಶ್ ಗೌಡ ಅಂತ KRS ಪಾರ್ಟಿಯಿಂದ.
ಕಟ್ಬಿಟ್ಟು ಈಗ ಸರ್ವೆ ಮಾಡೋಕ್ಕೇನು ಅದೇ ಇಂಡಿಕರಣ ಮಾಡಬೇಕು, AC ಹಾಕಿ ನಾಳೆ ಹೋಗಿದೆ ಅಂತ ಎಲ್ಲ ಕತೆ ಹೇಳ್ತಾರೆ ಸರ್.
ಈಗ ನೀವು
ಏನು ಮಾಡ್ತಾರೆ ನಮ್ಗೆ?
ಈಗ ಇದು ಏನಮ್ಮ ನಿನ್ನ ಹೆಸರು? ಸೀತಮ್ಮ ಅಂದ್ಬಿಟ್ಟು ಒಂದು ಸರ್ವೆ ಮಾಡೋ 15 ದಿವಸ ಆಗಿದೆ, ರಿಪೋರ್ಟ್ ಕೊಟ್ಟಿಲ್ಲ.
ಇಲ್ಲ,
ಈಗ ಅವ್ರು ನಮ್ಮ ಜೊತೆ ಬಂದರೆ ನಿಮ್ಗೇನು ಸಮಸ್ಯೆನಾ?
ಸರ್ ಸರ್ ಒಂದ್ ನಿಮಿಷ.
ಹಾಂ
ನಾನು ಹೋಗಿರೋದು ಈಗ ಒಂದು 10 ಡೇಸ್ ಆಗ 7 ಡೇಸ್ ಆಗದೆ.
ಹಾಂ
ಅವದೆಲ್ಲ ಬಾರ್ದು ರೆಡಿ ಮಾಡಿ ಅಪ್ಲೋಡ್ ಮಾಡಿ ಒಳಗೆ ಕೊಡ್ಬೇಕು ಸರ್, ಸ್ಕ್ಯಾನ್ ಆಗ್ಬೇಕು.
ಸರ್, ನಿಮ್ಮ ನಂಬರ್
ಹಾಂ.
ಆಮೇಲೆ ಅವ್ರು ಕೊಡ್ತೀನಿ ಅಂತ ಹೇಳಿದೀನಿ ಸರ್.
ಬರ್ಕೊಡ್ತೀನಿ.
ಅಲ್ಲ, ಎಷ್ಟು ಈಗ ನಿಮ್ಮ ಯಾರು ನಿಮ್ಮ ನಿಮ್ಮ ಗುರು, ಇವ್ರಿಗೆ ಗುರುಗಳಂತಲ್ಲ ನೀವು?
ಇಲ್ಲ ಇಲ್ಲ, ನಮ್ಮ ಅಸಿಸ್ಟೆಂಟು
ಅವ್ರು ಹೇಳ್ತಾರೆ ನನ್ನ ಗುರುಗಳು ಇವರು ಅಂತ. ನನ್ನ ಗುರುಗಳು ಹೇಳ್ದಂಗೆ ನಾನು ಕೇಳಬೇಕು ಅಂತಾರೆ.
ಸರ್, ನಮ್ಮ ಅಸಿಸ್ಟೆಂಟ್ ಸರ್, ಸರ್ ಅದು ನಮ್ಮ ಅಸಿಸ್ಟೆಂಟು
ಅದಕ್ಕೆ ಕೇಳಿದೆ. ಇವರು KRS ಅವ್ರು ಬಂದವ್ರೆ ಅಂತ ಏನಕ್ಕೆ ಬಿನ್ನಿಕ್ತಾ ಇದ್ರು? KRS ಅವ್ರು ಬಂದರೆ ನಿಮ್ಗೆ ಏನಾರ ಮೆಣಸಿಗೆ ಹೆಂಗೆ ಇಕ್ತಂಗೆ ಆಗುತ್ತಾ?
ಸರ್. ಯಾರು ಸರ್?
ನಾವು KRS ಅವರು ನ್ಯಾಯ ಕೇಳಕ್ಕೆ ಬಂದರೆ ನಿಮ್ಗೇನೋ ತೊಂದರೆ ಆಗುತ್ತಾ?
ಏ ಖಂಡಿತ ಇಲ್ಲ ಇಲ್ಲ.
ಮತ್ತೆ ಇವ್ರು ನಿಮ್ಗೆ ಹೇಳ್ತಾರೆ ನಿಮ್ಮ ಶಿಷ್ಯ ಅಂತ ಇವನು ಭಾಳ KRS ಅವ್ರು ಬಂದ್ಬಿಟ್ಟು ಕರ್ಕೊಂಬಂಡಾರ ಅಮ್ಮ ಅಂತ ಏನೋ ಪಿನ್ನಿಕ್ತಾ ಇದ್ರು.
ನಾವೇ sir. ಗುರುಗಳೇ ಗುರುಗಳೇ ಗುರುಗಳೇ, ನಿಮ್ಮನ್ನ ನಾನು ನೋಡಿದೀನಿ, ಮಾತಾಡಿದೀನಿ, ನೆನ್ನೆಲ್ಲೂ ಮಾತಾಡ್ಸಿದೀನಿ ಬಿಡಿ. ಆ ಸ್ಟೇಜಲ್ಲಿ ನಾವೇನ್ ಆ ರೀತಿ ಮಡಿಕೊಳಕಿಲ್ಲ.
ಹ್ಞೂ
ಆ ಅಮ್ಮನ್ ಕೇಳಿ, ಆ ಅಮ್ಮನಿಗೆ 2 ಬಾರಿ ಹೋಗಿ ಅಳತೆ ಮಾಡಿ ಮಾರ್ಕ್ ಮಾಡಿ ಆ ಅಮ್ಮನಿಗೆ ನೋಟಿಸ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಹೋದ್ ಸಾರಿ ಕೊಟ್ಟಿದ್ವಿ, ಈ ಸಾರಿ ಸ್ಟೇಟ್ಮೆಂಟ್ ರೆಡಿ ಇದೆ, ತಗೊಳಕ್ ಕೇಳಿ, ನಾನು ಕೊಡಿಸ್ತೀನಿ ಇವತ್ತು.
ಕೊಟ್ಬಿಡಿ ಅಣ್ಣ ಅದು. ಹಾಂ, ಕೊಡ್ಸಿ ಕೊಡ್ಸಿ.
ಇವಾಗ ನಾನು ಮಾತಾಡ್ತಿದ್ದಾರೆ.
ತಗೊಳಕ್ಕೆ ಸುತ್ತಾ ಇದೀವಿ,
ಇವಾಗ ಅವ್ರಿಗೆ ಕೋರ್ಟಿಂದನೂ ಆದೇಶ ಆಗಿದೆ.
ತಗೊಳಕ್ಕೆ ಬರ್ತಾ ಇದೀವಿ.
ಸರ್ವೆ ಸರಿ ನೋಡಿ, ಇಲ್ಲಿ ನೂರಾರು ಜನ ರೈತರು ನಿಂತವ್ರು ಇಲ್ಲಿ. ಒಂದು ವರ್ಷದಿಂದ ಸರ್ವೆಗೆ ದುಡ್ಡು ಕಟ್ಟಿದ್ರು, ಅವ್ರು ಕೆಲಸ ಮಾಡ್ಕೊಡ್ತಾ ಇಲ್ಲ.
ಬೇಡ ಅಂತ ಹೇಳಿ ಮಾಡಿದ ದಿವಸದಿಂದ ತಗೊಳಕ್ಕೇನೆ
ಏನಿದೆ ವ್ಯವಸ್ಥೆ? ಏನಾರ ಒಮ್ಮಂಗೆ ತೊಂದರೆ ಆದರೆ ನಾನಂತೂ ನಿಮ್ಮ ಸರ್ವೆ ಇಲಾಖೆನ ಕೋರ್ಟ್ ಮೆಟ್ಲತ್ತಿಸ್ತೀನಿ.
ಇಲ್ಲ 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 ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ನನ್ನಿಂದ ಅಮ್ಮನ್ ತೊಂದರೆ ಆಗಿದ್ಯಾ
ತೊಂದರೆ ರಿಪೋರ್ಟ್ ಹಾಕಿ, ರಿಪೋರ್ಟ್ ಕೊಡಿ, ಏನಾಗಿದೆ ಅಂತ ಹೇಳ್ಬೇಕಲ್ವಾ?
ಸರ್? ರಿಪೋರ್ಟ್ ಹಾಕಿ ಅಪ್ಲೋಡ್ ಮಾಡಿ.
ಹ್ಞೂ ಆಗಿದೆ ಅಂತಲ್ಲ,
ಆಯ್ತಲ್ಲ, ನಿನ್ನೆಗೆ 15 ದಿವಸ ಆಗೋಯ್ತು.
ಇಲ್ಲ ಇಲ್ಲ ಇಲ್ಲ
15 ದಿವಸ ಆಗಿದೆ ಅಂತಲ್ಲ.
ಸರ್, ನಾನು ಅಲ್ಲಿ ಡೇಟು ಹಾಕಿದ್ದೀನಿ ನೋಡಿ, ಆ ತರದಲ್ಲಿ ಇನ್ನೂ ಇಲ್ಲ.
ಹ್ಞೂ ಹ್ಞೂ.
ಆ ಅಮ್ಮನಿಗೆ ನಾನು ಇನ್ನು ಉತ್ತರ ನಾನು ಹೇಳಿದ್ದೀನಿ, ಇನ್ನು 2 ಡೇಸ್ ಬಿಟ್ಟು ಬಂದು ತಗೊಳಮ್ಮ ಅಂತ ಹೇಳಿದ್ದೀನಿ ಸರ್.
ಹಾಂ, ಆಮೇಲೆ ಅವ್ರು KS ಕರ್ಕೊಂಬಂದವ್ರೆ, ನೀವು ಹಂಗೆ ಹಿಂಗೆ ಅಂತ ಅವ್ರಿಗೆ ಇದು ಮಾಡೋದು, ಧಮಕಿ ಹಾಕೋದು, ಆಮೇಲೆ ಸರಿ ಇರಲ್ಲ, ಹೇಳಿರ್ತೀನಿ.
ಯಾರ್ ಸರ್? ಏನ್ ಸರ್ ನೀವ್ ಯಾರ್ ಸರ್? ನೀವು ನಮ್ಮವರು, ನಾವ್ ಯಾಕೆ ಸರ್ ಧಮಕಿ
ಹ್ಞೂ ಹ್ಞೂ ಸರಿ ಆಯ್ತು.
ಯಾವತ್ತು ಕೊಡ್ತಾರೆ ಕೇಳಿ ಅವರು.
ಇವಾಗ ಅವ್ರದ್ದೇನಿದೆ ಅವ್ರ ಸಮಸ್ಯೆ ಬಗೆಹರಿಸಿ.
ಇನ್ನ ಯಾವಾಗ ಸುತ್ತಿಸ್ತಾರೆ?
ನೋಡಿ
ಇವಾಗ ಅವ್ರಿಗೆ ಎಷ್ಟು ದಿವಸ ಆಗುತ್ತೆ ಅವ್ರಿಗೆ ದಾಖಲಾತಿ ಕೊಡೋಕಿನ್ನು?
ಸರ್, 2 ಡೇಸ್ ಬಿಟ್ಬಿಟ್ಟು ಬಂದು ಆಫೀಸಲ್ಲಿ ತಗೊಳಕ್ ಕೇಳಿ ಸರ್.
ಹ್ಞೂ ಸರಿ, ಈಗ ಅವ್ರು 2 ದಿವಸ ಹೇಳೋರೆ, ನೀವು 3 ದಿವಸ 4 ದಿವಸ ಬಿಟ್ಟು ಬಂದು ತಗೊಳ್ಳಿ.
ಆ ಅಮ್ಮನಿಗೆ
ಹ್ಞೂ
ರೆಡಿ ರೆಡಿ ಇದೆ ಅಂತೆ.
ಸರ್ ಸ್ವಲ್ಪ ಹೇಳಿ, ನಾವೇನ್ ಹಂಗೆ ಇಟ್ಕೊಳಕ್ ಆಗಲ್ಲ, ಅವೆಲ್ಲ ಯಾಕೆ ಇಟ್ಕೊಳ್ಳೋಣ ಸರ್, ಪಾಪ ಕೆಲಸ ಮಾಡ್ಕೊಂಡಿದೀವಿ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ.
ಹ್ಞೂ ಹ್ಞೂ ಸರಿ.
ಆ ಅಮ್ಮನ ಎಷ್ಟ್ ಸರ್ ಸರ್, ಆ ಅಮ್ಮನಿಗೆ
ಯಾಕೊತ್ತಾ ಅವರು ಬೇರೆ ಆಸ್ತಿ ಕೇಳ್ತಾ ಇಲ್ಲ. ಅವ್ರೇನೋ ಅನ್ಯಾಯ ಮಾಡ್ತಾ ಇದ್ರೆ ಹೇಳಿ, ನಾವು ಬೇಕಾದ್ರೆ ಒಮ್ಮನ್ ಓಡಿಸ್ಬಿಡ್ತೀವಿ.
ಸರ್, ಆ ಅಮ್ಮನಿಗೆ ಎಷ್ಟ್ ಜನ ಸ್ಪಂದಿಸಿದೀನಿ ಕೇಳಿ. ರಾತ್ರಿ 12
ನಾವು ಅನ್ಯಾಯ ಅವ್ರ ಆಸ್ತಿನ ಅವ್ರು ಕೇಳ್ತಾರೆ.
ಎಷ್ಟ್ ಸತಿ ಬಂದವ್ರಂತೆ.
ಅವ್ರಿಗೇನಾದ್ರು ನಿಮ್ಗೆ ತೊಂದರೆ ಆದರೆ, ಅವ್ರೇನೋ ಅನ್ಯಾಯ ಮಾಡ್ತಾರೆ ಅಂದ್ರೆ ನಮ್ಗೆ ಹೇಳಿ, ನಾವು ಅವ್ರು ನೋಡಿಸ್ತೀವಿ. ಸರಿ ಆಯಿತು, ನಾನು ನಿಮಗೆ 4 ದಿವಸ ಇಲ್ಲ 5 ದಿವಸ ಟೈಮ್ ತಗೊಳ್ಳಿ, ಅವಮ್ಮನ ಕ್ಲಿಯರ್.
ಗುರುಗಳೇ ರೆಡಿ ಇದೆ, ಗುರುಗಳೇ
ಹ್ಞೂ
ರೆಡಿ ಇದೆ
ರೆಡಿ ಇದ್ಮೇಲೆ ಕೊಡಕ್ಕೆ ಹೇಳಿ
ಹ್ಞೂ
ಗುರುಗಳೇ.
ಇವತ್ತೇ,
ಹಾಂ ಸರಿ ಆಯಿತು.
ಅದ್ರ ಜೆರಾಕ್ಸ್ ಹಾಕಿ ಕೊಡ್ತೀವಿ, ತಗೊಳಕ್ ಹೇಳಿ ಗುರುಗಳೇ.
ಎಲ್ಲಿದ್ದಾರೆ ಅವರು?
ಸರಿ, ಇವಾಗ ಕೊಡ್ತೀರಾ ಯಾವತ್ತು ಕೊಡ್ತೀರಾ?
ಇವತ್ತೇ ಕೊಡಕ್ಕೆ ಹೇಳಿ.
ಇವತ್ತು ಜೆರಾಕ್ಸ್ ಅಪ್ಲೋಡ್ ಕೊಟ್ಟಿದೆ, ಆಗಿದೆ ಅಪ್ಲೋಡ್.
ಅಪ್ಲೋಡ್ ಆದ್ಮೇಲೆ ಕೊಡಿ.
ಅಪ್ಲೋಡ್ ಆದ್ಮೇಲೆ ಕೊಡ್ತೀವಿ, ತಗೊಳಕ್ ಹೇಳಿ ಗುರುಗಳೇ.
ಯಾವಾಗ ನಾನು ಯಾವಾಗ ಸಾಯಂಕಾಲದೊಳಗೆ ಆಗುತ್ತಾ?
ಇಲ್ಲ, ಅಪ್ಲೋಡ್ ಆಗಿ ತಂದು ವಾಪಸ್ ಆಫೀಸ್ ಕೊಡ್ತೀವಿ, ಆಫೀಸ್ ತಗೊಳಕ್ ಹೇಳಿ ಗುರುಗಳೇ.
ಹಾಂ ಸರಿ ಆಯಿತು, ಸೋಮವಾರ ಕೊಡಿ.
ಓಕೆ ಗುರುಗಳೇ.
ಅವ್ರದ್ದು ಒಂದು ವರ್ಷ ಆಗಿದೆ ಅಂತ ಅವ್ರದ್ದು ಒಂಚೂರು ವಿಚಾರ ಮಾಡೋಣ.
ನೋಡಿ ಸರ್, ಈ ಡೇಟಲ್ಲಿ ಸರ್ ದುಡ್ಡು ಕೊಡಿ ಸರ್, ಇದೇ ಡೇಟಲ್ಲಿ ಕಟ್ಟಿದ್ದು ದುಡ್ಡು. ಒಂದು ಕೆರೆಗೆ 3,000 ವೇಸ್ಟ್ ಆಯ್ತು ಅಂತ ಯಾಕೆ ಕಟ್ತೀವಿ ಅಂತ ನಮ್ಮನ್ನೇ ಕೇಳ್ತಾರೆ.
ಬನ್ನಿ ಮಾತಾಡಿ, ಲೈವಲ್ಲಿ ಮಾತಾಡ ಹೇಳಿ.
ಹಾಂ, ಸೂಪರ್ವೈಸರು ನಮ್ದು ಯಾವ್ದಕ್ಕೆಲ್ಲ ಯಾಕೆ ಕಟ್ಟಿ ದುಡ್ಡು ಯಾಕೆ ಕಟ್ತೀವಿ ಅಂತಾರೆ.
ಹ್ಞೂ ಏನಕ್ಕೆ ಬಂದಿದೆ? ಅಲ್ಲ, ನಾನು ಯಾವತ್ತೂ ಅಷ್ಟೇ KRS ಸರ್ವೆ ಹಾಕೊಂಡ್ರೆ ನಿನ್ನ ಜೀವನದಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ.
ಅಲ್ಲಿ ಇದೇ ಡೇಟ್ ಕಟ್ಟಿ ಎಷ್ಟು 5/11/2024 ಕೊಣಕೆರೆ ಹೋಗ್ಲಿ 3,000 ರೂಪಾಯಿ ಹಣವನ್ನು ಇದಕ್ಕೆ ಆನ್ಲೈನ್ ಕಟ್ತೆ ಸರ್ವೆ ಮಾಡೋಕ್ಕೆ ಅಂತವ.
ನಾವು ನ್ಯಾಯದ ಪರ ಇರೋದು.
ಅರ್ಜಿ ಸಂಖ್ಯೆ ಎರಡು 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 ಅರ್ಜಿಗೆ ಸರ್ವೆ ನಂಬರ್ 30, 31ಕ್ಕೆಲ್ಲ ಕಟ್ತೆ.
ಹಾಂ, ಯಾರ್ದಿದು? ನಿಮ್ದ? ಯಾರ್ದಿದು? ನಿನ್ ಕೆಳಗೆ ನಿಂತ್ಕೊಂಡು ಅಣ್ಣ, ಸರ್ಕಾರ ಅಂದ್ರೆ ಯಾರು?
ಹೋಯ್ತು ನಮ್ದು ಹೋಯ್ತು, ಸರ್ಕಾರಕ್ಕೆ ಹೋಯ್ತು ದುಡ್ಡು.
ನಾವೇ ಸರ್ಕಾರ ಬನ್ನಿ.
ನಾವೇ ಸರ್ಕಾರ.
ಮತ್ತೆ ನೀವೇ ಸರ್ಕಾರ.
ಈಗ ಅವ್ರು ಹೇಳ್ತಾರ ಕೃಷ್ಣಮೂರ್ತಿ ಹೇಳ್ದ ಯಾಕೆ ಕಲ್ತೆ ದುಡ್ಡು?
ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಲಿ, MP ಆಗಲಿ, ಅವನು ಪ್ರಧಾನಮಂತ್ರಿ, ರಾಷ್ಟ್ರಸಭೆ ಸುಧಾ ನೀವು ಕಟ್ಟೋ ದುಡ್ಡಲ್ಲಿ ಸಂಬಳ ಅವ್ರು ಕೂಲಿಗೆ ಇಟ್ಕೊಂಡಿರೋದು ಅವರೆಲ್ಲರನ್ನು.
ಹಾಂ ಹ್ಞೂ
ನಾವು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಮಾಡಿ ಅಂತ. ನಿಮ್ಮ ಕೆಲಸವಂತ MLAಗಳು ಅಯೋಗ್ಯರಿರೋದ್ರಿಂದ ಯಾರು ಕೆಲಸ ಮಾಡಲ್ಲ.
ಹ್ಞೂ ಹಂಗೆ.
ನೀವು ಜಾತಿ ರಾಜಕಾರಣ ಬಿಟ್ಟು ಯಾರು ಪ್ರಾಮಾಣಿಕ ನಿಂತ್ಕೋತಾನೆ ಅಂತವನ್ನೇ ಗೆಲ್ಸ್ಕೊಳ್ಳಿ. ಅದು ಬಿಟ್ಬಿಟ್ಟು ನಾವು ನಮ್ಮ
ಅಯ್ಯೋ
ADL
ಜಾತಿ ಭೇದ ಬಿಡಿ.
ಹಂಗೆ ಮಾಡಪ್ಪ, ನಮ್ಮ ತಾಪದ ಜನಗಳು
ಇವತ್ತು
ಇದನ್ನ ADL complaint ಮಾಡೋಣ. ಇದು
ದುಡ್ಡು ದುಡ್ಡು ದುಡ್ಡು
ಇಲ್ಲ
ಅವ್ರ ಹತ್ರ ಮಾತಾಡಿದ್ದು ಒಂದು ವರ್ಷ ಆಗಿದೆ ಅಂತಲ್ಲ ಇವ್ರು ಪಾಪ ವಯಸ್ಸಾದವರು ಎಷ್ಟು ದಿನ ಬರ್ತಾರೆ ಇವರು?
ಏ ಸರ್, ನಾವು ಏನು ಮಾಡೋಕ್ಕಾಗಲ್ಲ.
ಮಾಡಿ, ಆಯ್ತು
ಇವರೇ ಸರ್ವೇರ ಕಳ್ಳರು ಕದೀತಾರೆ, ನಾವೇನು ಮಾಡೋಕ್ಕತ್ತು?
ಆಯ್ತು ಬನ್ನಿ.
ಹಾಂ, ನಿಮ್ಮ ನಂಬರ್ ಕೊಡಿ, ಫೋನ್ ಮಾಡಬೇಕಾರೆ.
ಹಾಂ ಬನ್ನಿ ಬನ್ನಿ.
ಹಾಂ ಬನ್ನಿ, ಆಯ್ತು. ಎಲ್ಲಪ್ಪ ಸರ್ವೆ ಸೂಪರ್ವೈಸರ್ ಎಲ್ಲಾದ್ರೂ ಸರ್ವೆ ADR ಇಲ್ಲ ಯಾರು ಇರೋದು? ADR ಇಲ್ಲ ಯಾರು? ಎಲ್ಲಿ ಯಾರು ಇಲ್ಲ ಅಲ್ಲಿ? ಇಲ್ಲ, ಬೀಗ ಹಾಕ್ಬಿಟ್ಟವ್ರೆ ಇಲ್ವಲ್ಲ?
ರೈತರ
ಬೀಗ ಹಾಕೈತ್ರಣ್ಣ.
ನಾನು ಮಾತಾಡ್ತಾ ಇದ್ದೇನೆ. ಇಲ್ಲ ಬಿಡು, ಇಲ್ಲರೋದು ಅವ್ರು ಏನು ಮಾಡ್ತಾರೆ?
ಈಗಿದ್ರಲ್ಲ ಅವರು ಇವರು ಈಗಿಲ್ಲ.
ಹ್ಞೂ ಏನೋ ಸಮಸ್ಯೆ ಇದ್ರೆ ದಯವಿಟ್ಟು ರೈತರುಗಳು ಬಾಯಿ ಮುಚ್ಕೊಂಡು ಮುಚ್ಕೊಂಡು ಇರ್ತೀರಾ, ಯಾವುದು ಅಲ್ಲಿ ಕೆಲಸ ಬಿಟ್ಟು ಇಲ್ಲೂ ಒದ್ದಾಡ್ತೀರಾ, ಮನೆಗೆ ಹೋಗಿ ಬೈಸ್ಕೊತೀರಾ. ಸುಮ್ಮನೆ ಒಬ್ರು ಬಾಯಿ ಬಿಡಲ್ಲ, ಮೂರು ಥರ ಬರ್ತೀರಾ, ನೆಟ್ಟಿಗೆ ಅವ್ನು ಯಾವ ನಾವು ಇಲ್ಲ ಅಂತ ತಕ್ಷಣ ನೆಟ್ಟಿಗೆ ಹೋಗ್ತೀರಾ.
ನಿಮ್ಮ ನಂಬರ್ ಬೇಕು ಸರ್, ನಿಮ್ಮ ನಂಬರ್ ಬರ್ಕೊಡಿ.
ಯಾಕೆ ಎದುರ್ಕೋತಾ ಇದ್ದೀರಾ ಅಂತ ಗೊತ್ತಾಯ್ತಿಲ್ಲ. ನೀವು ತೆರಿಗೆ ಕಟ್ತೀರಾ, ನೀವು ಕಂದಾಯ ಕಟ್ತೀರಾ, ಇವ್ರು ಯಾರು ಅಧಿಕಾರಿಗಳು?
ಯಾರು ಯಾರು ಮಾತಾಡಿ, KRS ಮಾತಾಡೋಣ.
ಯಾರು ಅಧಿಕಾರಿಗಳು ಬದುಕ್ತಾರೆ ಯಾರಿಂದ? ನಿಮ್ಮಿಂದ. MLA ಬದುಕ್ತಾರೆ
ಇಟ್ಕೊ ಲೈವ್
ಆಯ್ತು, ಅದೇ ಮಾಡ್ಕಪ್ಪ.
ಯಾರಿಂದ?
ಲೈವ್ ಲೈವ್ ಇಟ್ಕೊ.
ಆಯ್ತು ಕಟ್ಬೋಣ. ಈಗ ಎಲ್ಲ ಬದುಕ್ತಾರೆ ಯಾರಿಂದ? ನಿಮ್ಮಿಂದ ತಾನೆ. ನೀವ್ಯಾಕೆ ಎದುರ್ಕೋತೀರಾ? ಬರ್ತೀರಾ, ಮೂಗುರು ಥರ ಹೋಯ್ತೀರಾ ಮನೆಗೆ. ಮಾತಾಡೋ ಬಾಯಿ ಇಲ್ವಾ ನಿಮಗೆ? ಹಾಂ, ಸರ್ವೆ ಮಾಡಿಲ್ಲ ಮಾತಾಡಲ್ಲ ನೀವು. ಬೇಕಾದ್ರೆ ನಿಮ್ಮ ಆಸ್ತಿ ಕಿತ್ಕೊಂಡ್ರು ಮಾತಾಡಲ್ಲ ನೀವು. ಅಷ್ಟೇ, ಏನೋ ಹೋಗೋಯ್ತು ಬಿಡಪ್ಪ, ಏನು ಮಾಡೋಕ್ಕಾಯ್ತು ಅಂದ್ಬಿಟ್ಟು ಹೋಗ್ಬಿಡಿ. ಹಾಂ, ಎಷ್ಟು ದಿವಸ ಬೇಕು? ಎಷ್ಟು ದಿವಸದಿಂದ ಅಲಿತಾ ಇದ್ದೀರಾ? ಎಷ್ಟು ಏಜ್ ಈಗ ನಿಮಗೆ? ಎಷ್ಟು ದಿವಸದಿಂದ ಅಲಿತಾ ಇದ್ದೀರಾ? ಎಷ್ಟು ವರ್ಷ? ಎಷ್ಟು ದಿವಸ? ತಿಂಗಳ, ವರ್ಷನ? ಎಷ್ಟು ವರ್ಷ ಆಯಿತು? ಹಿಂಗೆ ಅಲ್ಕೊಂಡೇ ಹೋಗ್ಬಿಡ್ತೀಯ? ಹಾಂ, ಇನ್ನೇನು ಮನೆ ತಗೋ, ಅಚ್ಚುಕಟ್ಟ ಮಕ್ಳು ಮರಿ ಆಟ ಮೊಮ್ಮಕ್ಳು ಆಡ್ಸ್ಕೊಂಡು ಆರಾಮ ಕಾಲ ಕಳಿ. ಯಾಕೆ ಅಯೋಗ್ಯರ ಜೊತೆ ಬಂದು ಸುತ್ತೀಯ? ನೀವು ಎಲೆಕ್ಷನ್ ಟೈಮಲ್ಲಿ MLAಗಳು ಮನೆ ತಕ್ಕ ಬಂದಾಗ, ಊರಿಗೆ ಬಂದಾಗ ಕಟ್ಟು ಪಟ್ಟಿ ಹಿಡ್ಕೊಂಡು ಕೇಳಬೇಕು.
97 31 ಹಾಂ
ದೊಡ್ಡದಾಗಿ ಟಿವಿಲಿ ಕೊಚ್ಕೋತಿರಲ್ಲ, ಮನೆ ಮನೆ ಬಾಗಿಲಿಗೆ ಸರ್ಕಾರಿ ಸೇವೆ ಕೊಡ್ತೀವಿ ಅಂತ.
57 27.
ಅಯೋಗ್ಯರ ಯಾವ ಓಟ್ ಮಾತ್ರ ಕೇಳಕ್ ಬರ್ತೀರಾ? ನಿಮ್ ದುಡ್ಡು ಬೇಡ, ನಾನೇ ನಿನ್ಗೆ ಕೊಡ್ತೀನಿ ದುಡ್ಡ, ನಮ್ಮ ಕೆಲಸ ನಮ್ಮ ಕೈಯಲ್ಲಿ ಕೆಲಸ ಮಾಡು ಅಂತೇಳಿ MLAಗಳಿಗೆ. ಎಲ್ಲ ಸೂಪರ್ವೈಸರು
ಎಲ್ಲ ಮಾಲಿಂಗಪ್ಪನ ಖಾಲಿ ಆಗೋರು.
ಅದೇನು ಏನೋ ಹುಡುಕ್ತಾ ಇರ್ಬೇಕು ನೋಡು. ನೀವು ಯಾರು ಹೆದರ್ಕೋಬೇಡಿ, ಯಾರು ಏನು ಅಧಿಕ ಏನು ನಿಮ್ಮನ್ನ ಏನು ಸುಲ್ಕಕ್ಕೆ ಹಾಕಲ್ಲ, ನಿಮ್ಮಿಂದ ಅವ್ರು
ಪೆನ್ ಕೊಡ್ರಿ ಅಧ್ಯಕ್ಷ,
ಏ ಪೆನ್ ನಂದದು.
ಸಂಬಳ ತಗೊಳ್ತಾರೆ ಅವರೆಲ್ಲ.
ಕೊಡ್ರಿ, ಕೊಡ್ತೀನಿ.
ನಾಗಮಂಗಲ.
ಹಾಂ, ನಾ ಏನೇ ಇದ್ರೆ ಹೇಳಿ, ನಾಚ್ಕೋಬೇಡಿ. ಎಲ್ಲ ನಾಚ್ಕೊಂಡು ನಾಚ್ಕೊಂಡು ಎಲ್ಲ ಬಾಯಿ ಮುಚ್ಕೊಂಡು ಹೋಯ್ತಾ ಇರ್ತೀರ. ಏನು ಸಂಬಳ ಕೊಡಲ್ಲ ಅವ್ರಿಗೆ, ಪುಕ್ಕಟೆ ಮಾಡ್ತಾರ. ಅದ್ರ ಜೊತೆಗೆ ಬೆಚ್ಚಿ ಬೇರೆ ಮಾಡಿ ಕಳಿಸ್ತೀರ ಮನೆಗೆ. ಅವ್ರ ಹೆಂಡ್ತಿರ್ಗೆ ಒಳ್ಳೆ ಒಡವೆ ಕೊಡಿಸ್ಲಿ, ಸೀರೆ ಕೊಡಿಸ್ಲಿ ಅಂತ. ಅರ್ಥ ಮಾಡ್ಕೋಬೇಕು ನೀವು. ಈಗ ಒಂದು ಸ್ಟೋರಿ ಕೇಳಿ, ಒಂದು ಸ್ಟೋರಿ ಹೇಳ್ತೀನಿ ಕೇಳಿ.
ನಿಮ್ದು ಆಯ್ತಾ ಕೆಲಸ? ಕೆಲಸ ಆಯ್ತಾ ನಿಮ್ಮದು?
ಇವರು ಯಾರೋ ಪ್ರೊಫೆಸರ್ ಒಬ್ರು ಹೇಳಿದ್ರು ಮೊನ್ನೆ, ಕಾಮಿಡಿ ಮಾಡ್ತಾರೆ, ಅವ್ರ ಹೆಸರು ಚೆನ್ನಾಗಿದೆ.
ಯಾರ ಹತ್ರ ಇದೆಯಾ ನೀವು? ಕೇಳಬೇಕು.
ಏನು ಹೇಳಿದ್ರು, ಈ ಲಂಚ ಕೊಟ್ಟು ದುಡ್ಡಲ್ಲಿ ಅವ್ರ ಹೆಂಡ್ತಿರಿಗೆ ಸೀರೆ ತಗೊಂಡು ಒಡವೆ ತಗೊಂಡು ಕೊಟ್ಟರೆ ಅವ್ರು ಕೊಡಿಸ್ದಂಗಲ್ಲ, ನೀವು ಕೊಡಿಸ್ದಂಗೆ ಅಂತ. ಇನ್ನೊಂದು ಪದ ಇದೆ, ಬೇಡ ಬಳಸೋದು. ಒಬ್ಬರು ಸಾಹಿತಿಗಳು ಹೇಳಿದ್ದಾರೆ ಮಾತು.
ಸರ್, ಟೋಟಲಿ ಸಿಸ್ಟಮ್ ಹಾಳಾಗೋಗಿದೆ.
ಸಿಸ್ಟಮ್ ಮಾಡೋ ಕಾರಣ ಯಾರು?
ಯಾರನ್ನ ಹೊಣೆ ಮಾಡೋಣ?
ಹೊಣೆ ಯಾರು?
ಅಣ್ಣ ಎಲ್ಲಣ್ಣ ಸರ್ ಸರ್ವೆ ಸೂಪರ್ವೈಸರು ಮನೆಗಣ
ನೀವೇ. ಇವತ್ತು ಒಂದು ಸಿಸ್ಟಮ್ ಮಾಡೋ ಕಾರಣ ನೀವೇ, ಜನಗಳೇ. ನೀವು ಜನಗಳು ಕರೆಕ್ಟಾಗಿ ಇದು ಮಾತಾಡ್ದಿರೋದ್ರಿಂದ ಯಾರು MLA ಎದುರ್ಕೋತೀರಿ?
ಅಣ್ಣ ಸರ್ವೇರ್ ಅಲ್ಲಣ್ಣ ಸೂಪರ್ವೈಸರು, ಸರ್ವೆ ಸೂಪರ್ವೈಸರ್ ಎಲ್ಲಿ?
ಯಾಕೆ ಎದುರ್ಕೋತೀರಾ? 10 ಓಟ್ ಹಾಕಿದವನು ಸೋತೈತಾನೆ.
ಹಾಂ, 207 ಇದ್ದೀರಾ? ಇಲ್ವಲ್ಲ ಅವರು?
ಸರಿ, ಕಟ್ ಮಾಡಲಿ.